ಶ್ರೀ ಗುರು ಬಸವ ಲಿಂಗಾಯ ನಮಃ. ಕೆಲವು ರಾಜಕಾರಣಿಗಳ ಬಗ್ಗೆ ನಾನು ಮಾತನಾಡಲೇಬಾರದು ಅಂತ ನಿರ್ಧಾರ ಮಾಡಿದ್ದೆ. ಯಾಕಂದರೆ ಅದೊಂದು ಕೊಳಚೆ. ಕೊಳಚೆ ಮೇಲೆ ಕಲ್ಲು ಹಾಕಿ, ಕೊಳಚೆ ಮೇಲೆ ಕಲ್ಲು ಹಾಕಿದರೆ ಸಿಡಿಯುವುದು ನಮಗೆ ತಾನೇ. ಹಾಗಾಗಿ ಕೊಳಚೆಗಳ ಸಮೀಪ ಹೋಗಬಾರದು ಅಂತ ಎಷ್ಟೇ ನಿರ್ಧಾರ ಮಾಡಿದ್ರು ಸಹಿತ ಆ ಕೊಳಚೆಗಳು ನನ್ನ ಬಗ್ಗೆ ಮಾತಾಡಿ, ನಿನ್ನ ಬಗ್ಗೆ ಮಾತಾಡಿದ್ದು ಒಂದೇ ಸಮ ಅವರು ರೋಧಿಸ್ತಿರ್ತಾರೆ. ಇವುಗಳ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಕು ಸತ್ಯ. ಆದರೆ ಕೆಲವು ಸಂಗತಿಗಳನ್ನು ನಾನು ಬಸವ ಮಾರ್ಗೀಯ ಜನಗಳಲ್ಲಿ ಹಂಚಿಕೊಳ್ಳಲೇಬೇಕಾಗಿದೆ. ಆ ಕಾರಣಕ್ಕಾಗಿ ಆ ಕುಹಿಕೆಗಳ ಕುರಿತು ಮಾತನಾಡಲೇಬೇಕಾಗಿದೆ. ಈ ಬಗ್ಗೆ ಮಾಧ್ಯಮಗಳು ಕೂಡ ಅವರನ್ನು ಅಲ್ಲಗಳಿಬೇಕು, ಅವರ ಮಾತುಗಳನ್ನು, ಅವರ ಚಟುವಟಿಕೆಗಳನ್ನು ನಿರ್ಲಕ್ಷ್ಯ ಮಾಡಬೇಕು. ಆದರೆ ಅವಕ್ಕೂ ಕೂಡ TRP ಇದೆ. ಆ TRPಗಾಗಿ ಆ ಮಾಧ್ಯಮಗಳು ಕೂಡ ಈ ಸಮಾಜಕ್ಕೆ ಬೆಂಕಿಯನ್ನು ಹಚ್ಚುವಂಥ, ಬೆಂಕಿ ಉಗುಳುವ ಮಾತುಗಳನ್ನು ಪ್ರಕಟಿಸದೇ ಇರಲಿಕ್ಕೆ ಅವರಿಗೆ ಸಾಧ್ಯ ಆಗೋದೇ ಇಲ್ಲ. ನಮ್ಮ ಬಿಜಾಪುರದ ಒಬ್ಬ ರಾಜಕಾರಣಿ ಇದ್ದಾನೆ. ಬೆಳಗ್ಗೆ ಎದ್ದು ಬಿಟ್ಟರೆ ಸಾಕು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಅಲ್ಪಸಂಖ್ಯಾತರ ಬಗ್ಗೆ ಕೆಂಡವನ್ನು ಉಗುಳೋದು. ಯಾರು ಅವರ ಪರವಾಗಿ, ಮನುಷ್ಯತ್ವ ಅವರ ಪರವಾಗಿ ಅನ್ನೋಕ್ಕಿಂತ ಮನುಷ್ಯತ್ವದ ಪರವಾಗಿ ಯಾರು ಮಾತನಾಡಿರ್ತಾರೋ ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಪುಂಖಾನುಪುಂಖವಾಗಿ ಹರಿಬಿಡೋದು. ಜನ ಅದನ್ನು ರಂಜನೆಯಿಂದ ನೋಡ್ತಾ ಇದ್ದಾರೆ. ತೀರಾ ಇತ್ತೀಚೆಗೆ ಈ ಏನು ಮನೋಭಾವ ಇದೆಯಲ್ಲ, ಇನ್ನೂ ತೀವ್ರ ಆಗಿದೆ. ಪಕ್ಷದಿಂದ ಉಚ್ಚಾಟಿಸಿದ ಮೇಲಂತೂ ಅದು ಮತ್ತಷ್ಟು ಇನ್ನಷ್ಟು ವೇಗವನ್ನು ಪಡೆದುಕೊಳ್ತಾ ಸಾಗಿದೆ. ಅದು ಎಲ್ಲಿವರೆಗೆ ಬಂದು ಮುಟ್ಟಿದೆ ಅಂದರೆ, ಲಿಂಗಾಯತ ಅನ್ನುವ ಒಂದು ಪದ ಕೇಳಿದ ತಕ್ಷಣ ಎಗಿರಿ ಬೀಳುವಷ್ಟು ಲಿಂಗಾಯತ ಧರ್ಮದ ಮಠಾಧೀಶರಾದಂಥ ನಮ್ಮ ನಿಜಗುಣ ಸ್ವಾಮೀಜಿಗಳಾಗಿರ್ಬೋದು, ಸಾಣೆಹಳ್ಳಿಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳಾಗಿರ್ಬೋದು, ಇಳಕಲಿನ ಪೂಜ್ಯರಾಗಿರ್ಬೋದು, ಗದಗಿನ ತೋಂಟದಾರ್ಯ ಮಠದ ಸಿದ್ದರಾಮ ಸ್ವಾಮಿಗಳಾಗಿರ್ಬೋದು, ಅಥಣಿಯ ಮಠಾಧೀಶರೇ ಆಗಿರ್ಬೋದು, ಅವ್ರ ಮೇಲೆ ಎಗ್ಗಲದೆ ನಾಲಿಗೆಯನ್ನು ಹರಿಬಿಡುವಂಥ ಪ್ರವೃತ್ತಿಯಲ್ಲಿ ಅವರು ತೊಡಗಿದ್ದಾರೆ. ಇದಕ್ಕೆ ಅವರ ಕಾರಣ ಕೊಡೋದಂದ್ರೆ, ಅವರು ನಮ್ಮ ಹಿಂದೂ ಧರ್ಮದ ದೇವಾನುದೇವತೆಗಳಿಗೆ ಬೈತಾರೆ ಅಂತ ಒಂದು ಆಪಾದನೆ ಅವ್ರ ಮೇಲೆ ಹೊರಿಸ್ತಾರೆ. ಇದಕ್ಕೆ ಒಂದು ದೊಡ್ಡ ಕಾರಣ ಕೂಡ ಇದೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ನಿಜವಾದ ದೇವರು ಅಂದರೆ ಯಾರು ಅಂತ ನಮಗೆ ಖಚಿತವಾಗಿ ಮತ್ತು ಸ್ಪಷ್ಟವಾಗಿ ತಿಳಿಸಿಕೊಟ್ರು. ಆ ವಚನಗಳ ಆಧಾರದ ಮೇಲೆ ಅವರು ಹೇಳ್ತಾರೆ ಹೊರತಾಗಿ ಸುಖ ಸುಮ್ಮನೆ ಆ ಮಠಾಧೀಶರು ಟೀಕೆ ಟಿಪ್ಪಣಿಗಳನ್ನು ಮಾಡೋದಿಲ್ಲ. ಮತ್ತು ಆ ಟೀಕೆ ಟಿಪ್ಪಣಿಗಳ ಹಿಂದೆ ಜನರು ಪರಿವರ್ತನೆಗೊಳ್ಳಲಿ, ಜನರು ಮೌಢ್ಯ ಮುಕ್ತರಾಗಲಿ, ಜನರು ನಿಜವಾದ ದೇವರನ್ನ ಅರಿತು ಆಚರಿಸುವಂತಾಗಲಿ, ಅವರು ಯಾವುದೇ ಶೋಷಣೆಗೆ, ಮೌಢ್ಯಕ್ಕೆ, ಕಂದಾಚಾರಕ್ಕೆ ಗುರಿ ಆಗಬಾರ್ದು ಅನ್ನೋ ಕಾಳಜಿಗಾಗಿ ಅವರು ಸತ್ಯವನ್ನು ಹೇಳ್ತಾ ಇದ್ದಾರೆ ಹೊರತಾಗಿ ಮತ್ತಿನ್ನೇನು ಇಲ್ಲ.
ಮತ್ತು ಇನ್ನೊಂದು ಸಂಗತಿ ಅಂದರೆ, ಈ ವಚನಗಳಿವೆಲ್ಲ, ಈ ವಚನವನ್ನು ಕರ್ನಾಟಕ ಸರ್ಕಾರನೇ ಪ್ರಕಟ ಮಾಡಿದೆ. ಕರ್ನಾಟಕ ಸರ್ಕಾರ ಪ್ರಕಟ ಮಾಡದೇ ಇದ್ರೆ ಜನಸಾಮಾನ್ಯವನ್ನು ಓದ್ತಾ ಇರಲಿಲ್ಲ. ಒಂದು ವೇಳೆ ನಿಮಗೆ ಬೇಕಾಗಿಲ್ಲದಿದ್ರೆ ವಚನಗಳನ್ನೇ ಬ್ಯಾನ್ ಮಾಡ್ಲಿಕ್ಕೆ ಹೇಳಿ. ನೀವು ನಿಜಕ್ಕೂ ಯತ್ನಾಳ್ ಅವರೇ ಜೈಲಿಗೆ ಹಾಕ್ಬೇಕಾದ್ರೆ ಕೇವಲ ನಿಜಗುಣ ಸ್ವಾಮಿಗಳನ್ನು, ಸಾಣೆಹಳ್ಳಿಯ ಗುರುಗಳನ್ನು ಮತ್ತು ನಮ್ಮ ಇಲ್ಕಲ್ ಅಪ್ಪುಗಳನ್ನು ಅಥವಾ ಗದಗಿನ ತೋಂಟದಾರ್ಯ ಮಠದ ಸಿದ್ದರಾಮ ಸ್ವಾಮಿಗಳನ್ನು ಹಾಕೋ ಅಗತ್ಯಿಲ್ಲ. ಜೈಲಿಗೆ ಹಾಕ್ಬೇಕಾದ್ರೆ ನೀವು ಬುದ್ಧನನ್ನ, ಬಸವಣ್ಣನವರನ್ನ, ಸಿದ್ದರಾಮ ಶರಣರನ್ನ, ಅಕ್ಕ ಮಹಾದೇವಿ ತಾಯಿಯನ್ನ, ಅಂಬಿಗರ ಚೌಡಯ್ಯನವರನ್ನ ಮುಂತಾದ ಇನ್ನೂ ಅನೇಕ ಜನ ಇದ್ದಾರಲ್ಲ, ಡಾಕ್ಟರ್ BR Ambedkar ಅವ್ರನ್ನ, ಬುದ್ಧನನ್ನ, ಪೆರಿಯಾರ್ ಅವ್ರನ್ನ ಹಾಕಲೇಬೇಕಾಗ್ತದೆ. ಅಥವಾ ನೀವು ಹೇಗೂ ನಿಮ್ಮದು ಹೇಗೂ ಶಕ್ತಿ ಇದೆ, ಇಡೀ ರಾಷ್ಟ್ರದ ತುಂಬೆಲ್ಲ ನಿಮ್ಮ ಶಕ್ತಿ ಇದೆಯಲ್ಲ, ಈ ಶಕ್ತಿಯನ್ನು ಪ್ರಯೋಗಿಸಿ ಎಲ್ಲ ಸಾಹಿತ್ಯವನ್ನು ಬ್ಯಾನ್ ಮಾಡುವಂತೆ ನೀವು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೋದಲ್ಲ. ಸುಖ ಸುಮ್ಮನೆ ಯಾರ್ಯಾರನ್ನೋ ಮುಂಜಾನೆಯಿಂದ ಸಾಯಂಕಾಲವರೆಗೂ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಹೋದರೆ ನಿಮ್ಮ ಮನಸ್ಸು ಕೆಟ್ಟು ಹೋಗ್ತದೆ. ಒಡಲೊಳಗಣ ಕಿಚ್ಚು ಒಡಲ ಸುಡುವುದಲ್ಲದೆ ನೆರೆಮನೆಯ ಸುಡೋದು ಕೂಡಲ ಸಂಗಮದೇವ ಅಂತ ಬಸವಣ್ಣವರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಮಠಾಧೀಶರು ನಿಮ್ಮ ಮಾತುಗಳನ್ನ ಕಣ್ಣು ರೆಪ್ಪೆ ಮೇಲೆ ಕೂಡ ಹಾಕಿಲ್ಲ ಅವರು, ಕಿವಿಯಲ್ಲಿ ಕೇಳಿಸ್ಕೊಂಡಿಲ್ಲ ಅವರು. ಅವರಲ್ಲಿರುವ ಗುಣಗಳು ನಿಮಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಸುಖ ಸುಮ್ಮನೆ ಅವ್ರ ಮೇಲೆ ಆರೋಪ ಪ್ರತ್ಯಾರೋಪ ನಿಮಗೊಂದು ಅದು ಚಟ ಆಗಿಬಿಟ್ಟಿದೆ. ನೋಡಿ ಅವ್ರು ಹೇಗಿದ್ದಾರೆ ಅಂತ ಅನ್ನೋದಕ್ಕೆ ಒಂದು ವಚನ, ಅಕ್ಕ ಮಹಾದೇವಿ ಒಂದು ವಚನ ಸಾಕ್ಷಿಯಾಗಿದೆ. ಚಂದನವ ಕಡಿದು ಕೊರೆದು ತೇದಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ಚಂದನದ ಕಟ್ಟಿಗೆನ ತಿಕ್ತಾ ಹೋಗ್ರಿ, ನನಗೆ ತಿಕ್ತಾ ಇದ್ದಾರೆ ಅಂತ ಅನ್ನುವ ಕಾರಣಕ್ಕಾಗಿ ಸಿಟ್ಟಿಗಾಗಿ ಅದೇ ಅಂದಾದರೂ ಕೂಡ ಗಂಧದ ಗುಣವನ್ನು ಬಿಟ್ಟು ದುರ್ಗಂಧವನ್ನ ಸೂಸಲಿಕ್ಕೆ ಸಾಧ್ಯನಾ? ಹಾಗೆಯೇ ತಂದು ಸುವರ್ಣವ ಕಡಿದೊಡೆದಡೆ, ತಂದು ಸುವರ್ಣವ ಕಡಿದೊರೆದಡೆ ಬೆಂದು ಕಳಂಕ ಹಿಡಿಯುತ್ತೆ ಎಂದಾದರೂ ಕೂಡ ಈ ಬಂಗಾರವನ್ನು ತಿಕ್ತಾ ಹೋಗ್ರಿ, ಮತ್ತಷ್ಟು ಮಗದಷ್ಟು ಪಳ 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 ಹೊಳಿತಿದೆ ಹೊರತು ತನ್ನ ಮೂಲ ಧಾತುವನ್ನು ಅದೆಂದೂ ಬಿಡೋದಿಲ್ಲ. ಹಾಗೆಯೇ ಸಂದು ಸಂದು ಕಡಿದ ಕಬ್ಬನವ ತಂದು ಗಾಣದಲ್ಲಿ ಕಿದಡೆ ಅರೆದಡೆ ಬೆಂದು ಪಾಕವಾಗದಿಪ್ಪುದೇ. ಆ ಕಬ್ಬನ್ನು ನೋಡಿ ಎಲ್ಲ ರೀತಿಯೊಳಗಡೆ ಗಾಣದಲ್ಲಿ ಹಾಕಿ ನುರಿಸ್ರಿ ಒಂದೇ ಸಮ, ಅದನ್ನು ಒಂದೇ ಸಮನೆ ಹಿಂಡ್ರಿ, ಅದು ಸಿಹಿ ಬರುತ್ತೆ ಹೊರತಾಗಿ ಕಹಿ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಲಿಂಗಾಯತ ಧರ್ಮದ ಮಠಾಧೀಶರಿಗೆ ನೀವೆಷ್ಟೇ ಟೀಕೆ ಟಿಪ್ಪಣಿಗಳನ್ನ ಕೊಟ್ಟರೂ ಕೂಡ ಅವರು ಅದಕ್ಕೆ ಪ್ರತೀಕಾರವನ್ನ ಮಾಡಲಾರರು. ಯಾಕಂದ್ರೆ ಅವರು ನಿಮ್ಮ ಅಜ್ಞಾನಕ್ಕೆ ಮರುಗ್ತಾರೆ ಮತ್ತು ಅವರನ್ನ ಎಷ್ಟೇ ಟೀಕೆ ಟಿಪ್ಪಣಿಗೆ ಗುರಿಪಡಿಸಿದ್ರು ಕೂಡ ಸತ್ಯವನ್ನ ಹೇಳದೆ ಬಿಡೋದಿಲ್ಲ. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ ಅಂತ ಷಣ್ಮುಖ ಶಿವಗಳ ಮಾತನ್ನ ಅವರು ಪರಿಪಾಲನೆ ಮಾಡ್ತಾ ಇದ್ದಾರೆ. ನೀವು ಅಜ್ಞಾನದಲ್ಲಿದ್ದೀರಿ, ಕತ್ತಲೆಯಲ್ಲಿದ್ದೀರಿ, ಬೆಳಕಿನ ಕಡೆ ಬಾ ಅಂತ ನಿಮ್ಮನ್ನ ಕರೆದ್ರೆ ನೀವು ಅಲ್ಲೇ ಕೊಳಕಿನಲ್ಲೇ ಇರ್ತೀರಿ, ಆ ಬೆಳಕು ನಮಗೆ ಬೇಕಾಗಿಲ್ಲ ಅಂತ ನೀವು ವ್ಯಗ್ರಗೊಂಡ್ರೆ ನಿಮ್ಮ ಮನಸ್ಥಿತಿಯ ಬಗ್ಗೆ ಅವರು ಮರುಗ್ತಾರೆ ಹೊರತಾಗಿ ನಿಮ್ಮ ಮೇಲೆ ಎಂದಿಗೂ ಕೂಡ ಅವರಿಗೆ ಸಿಟ್ಟಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೀನಿ ಪಾಟೀಲ್ರೇ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳ ಗುರುತಿಸದಾದೆನು ನಮ್ಮೊಳಗೆ ಅಂತ GS ಶಿವರುದ್ರಪ್ಪನವರು ಬರೆದಿದ್ದಾರೆ. ಹಾಗಾದ್ರೆ ನಿಮ್ಮ ಮಾತನ್ನ ಕೇಳುವುದಾಗಿದ್ರೆ GS ಶಿವರುದ್ರಪ್ಪನವ್ರನ್ನ ಜೈಲಿಗೆ ಹಾಕ್ಬೋದಾಗಿತ್ತಲ್ಲ. ಮತ್ತೊಂದು ಕಡೆ ಕವಿ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು 100 ದೇವರಗಳೆಲ್ಲ ನೂಕಾಚ ದೂರ, ಭಾರತಾಂಬೆಯ ನಾವು ಪೂಜಿಸುವ ಭಾರ, ಸತ್ತ ಕಲ್ಗಳ ಮುಂದೆ ಅತ್ತು ಕರೆದು ಸಾಕು ಜೀವದಾತೆಯೆಂದು ಕೂಗಬೇಕು ಅಂತ ಹೇಳ್ತಾರಲ್ಲ. ಸತ್ತ ಕಲ್ಲುಗಳು ಅಂತ ಕೇಳ್ತಾರೆ ಅವರು. ನಾವೆಲ್ಲ ಹುಟ್ಟಿಸುವಂತ ದೇವರುಗಳಿವೆಲ್ಲ ನಮ್ಮ ದೇವರು, ನಮ್ಮ ಕಾಲ್ಪನಿಕ ದೇವರುಗಳು, ನಮ್ಮ ದೇವರುಗಳವು. ಅವನು ಸತ್ತ ಕಲ್ಲುಗಳು ಅಂತ ಕರೀತಾರೆ. ಹಾಗಾದ್ರೆ ಕುವೆಂಪು ಅವ್ರನ್ನ ಜೈಲಿಗೆ ಹಾಕಿದ್ರ ಮಡುವಿನೊಳಗೆ ಅರಸುವಡೆ ಮತ್ಸ್ಯ ಮಂಡುಕನಲ್ಲ, ತಪಂಬಡುವಡೆ ವೇಪಕ್ಕೆ ವೇಳೆ ಇಲ್ಲ, ಅಷ್ಟ ತನುವಿನೊಳಗೆ ಹುದುಗಿದ್ದ ಲಿಂಗವ ನಿಲುಕಿ ನೋಡಿಯೇ ಕಂಡ ನಂಬಿಗರ ಚೌಡಯ್ಯ ಅಂತ ಹೇಳಿದ್ರು. ಹಾಗಾದ್ರೆ ಅಂಬಿಗರ ಚೌಡಯ್ಯನವ್ರನ್ನ ಜೈಲಿಗೆ ಹಾಕ್ತೀರಾ ಯತ್ನಾಳವರೇ? ಸುತ್ತಿ ಸುತ್ತಿ ನಿಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುತ್ತ ತುದಿಯ ಮೇರುಗಿರಿಯ ಮಿಟ್ಟಿ ಕುಗಿದಡಿಲ್ಲ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ನೋಡ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಹೇಳಿದ್ರು. ಅಲ್ಲಮ ಪ್ರಭುಗಳನ್ನು ಕೂಡ ನಿಮ್ಮ ಪ್ರಭುತ್ವದಲ್ಲಿ ಜೈಲಿಗೆ ಹಾಕ್ಲಿಕ್ಕೆ ಬಯಸ್ತೀರಾ? ಸ್ವಲ್ಪ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡದೆ ಏನೇನೋ ಮಾತಾಡಬಾರ್ದು. ಬಹುಶಃ ನಿಮ್ಮ ಬುದ್ಧಿಗೆ ಮತ್ತು ನಾಲಿಗೆಗೆ ಫಿಲ್ಟ್ರೇ ಇಲ್ಲ, ಟೋಟಲಿ ಇಲ್ಲ. ಮತ್ತು ಹೇಳುವಂಥ ಜನಗಳನ್ನ, ಮಾತುಗಳನ್ನು ಕೇಳುವಂಥ ವ್ಯವಧಾನ ಕೂಡ ನಿಮ್ಮಲ್ಲಿಲ್ಲ. ತುಂಬ ಹತಾಶೆಗೊಂಡಿದ್ದೀರಿ. ಪಕ್ಷ ನಿಮ್ಮನ್ನು ನಡೆಸಿಕೊಂಡ ರೀತಿ ಇದೆಯಲ್ಲ, ನಿಮ್ಮ ಪಕ್ಷ ನಿಮ್ಮನ್ನು ನಡೆಸಿಕೊಂಡ ರೀತಿಯ ಕಾರಣಕ್ಕಾಗಿ ಏನು ಬರ್ತದೋ ಹಾಗೆ ನೀವು ಹೇಳ್ತಾ ಇದ್ದೀರಿ. ಈ ಮೂಲಕ ಆ ಪಕ್ಷದ ಗಮನವನ್ನ ನಿಮ್ಮೆಡೆಗೆ ಸೆಳೆದು ಮತ್ತೆ ಆ ಪಕ್ಷಕ್ಕೆ ಹೋಗಿ ಜೆಂಡಾ ಊರ್ಬೇಕಂತ ಮಾಡ್ತಾ ಇದ್ದೀರಿ ಅಂತ ಯಾರಿಗಾದ್ರೂ ಸುಲಭವಾಗಿ ಗೊತ್ತಾಗ್ತದೆ. ಕೈಲಾಸ ಕೈಲಾಸವೆಂದು ಬಡಿದು ಆಡುವ ಅಣ್ಣಗಳಿರ, ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ, ಕೈಲಾಸವೆಂಬುದೊಂದು ಭೂಮಿಯೊಳಗಿರುವ ಹಾಳು ಬೆಟ್ಟ, ಅಲ್ಲಿರುವ ಮುನಿಗಳೆಲ್ಲರೂ ಜೀವಗಳ್ಳರು, ಅಲ್ಲಿರುವ ಚಂದ್ರಶೇಖರನು ಬಹುಹೆಡ್ಡ, ಇದರ ಆಡಂಬರಬೇಕಯ್ಯ ಎಮ್ಮ ಪುರಾತರಿಗೆ ಸದಾಚಾರದಿಂದ ವರ್ತಿಸಿ ಅಂಗಾಂಗ ಸಾಮರಸ್ಯವ ತಿಳಿದು ನಿಮ್ಮ ಪಾದ ಪದ್ಮದೊಳು ಬಯಲಾದ ಪದವೇ ಕೈಲಾಸವಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಸೊನ್ನಲಿಗೆಯ ಸಿದ್ದರಾಮ ಶರಣರು ಹೇಳಿದ್ದಾರೆ. ಹಾಗಾದರೆ ಸಿದ್ದರಾಮ ಶರಣರಿಗೆ ಮರಣೋತ್ತರವಾಗಿ ಜೈಲಿಗೆ ಕಳಿಸುವ ಆಲೋಚನೆ ನಿಮಗಿದೆಯಾ? ಈ ಮಾತುಗಳನ್ನು ಬಿಟ್ಟು ನಮ್ಮ ಶರಣರು ಯಾರು ಕೂಡ, ನಮ್ಮ ಇವತ್ತಿನ ಮಠಾಧೀಶರು ಯಾರು ಈ ಮಾತುಗಳಿಗೆ ಹೊರತುಪಡಿಸಿ ಯಾವ ವಿಚಾರಗಳನ್ನು ಅವರು ಹೇಳಿಲ್ಲ. ಹಾಗಾದರೆ ಡಾಕ್ಟರ್ BR Ambedkar ಅವರು ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಿವ ಇತ್ಯಾದಿ ದೇವಾನುದೇವತೆಗಳಂತ ಕರಿತೀವಲ್ಲ ನಾವೆಲ್ಲರೂ, ಅವರನ್ನು ನಾನು ದೇವದರನ್ನು ನಂಬುವುದಿಲ್ಲ, ಅವರನ್ನು ನಾನು ಪೂಜಿಸುವುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ಡಾಕ್ಟರ್ BR Ambedkar ಅವರಿಗೆ ಮರಣೋತ್ತರವಾಗಿ ಪ್ರಶಸ್ತಿ ಕೊಡ್ತೀರಾ? ಮರಣೋತ್ತರವಾಗಿ ಅವರಿಗೆ ಜೈಲಿಗೆ ಅಟ್ಟುವಂತಹ ಪ್ಲಾನ್ ಏನಾದರೂ ನಿಮ್ದಿದೆಯಾ? ಬಹುಶಃ ನೀವು ಸರಿಯಾಗಿ ಓದ್ಕೊಂಡಿಲ್ಲ, ಸರಿಯಾಗಿ ತಿಳ್ಕೊಂಡಿಲ್ಲ. ದಯವಿಟ್ಟು ಸರಿಯಾಗಿ ವಚನಗಳನ್ನು ಓದ್ರಿ. ವಚನಗಳು ಪಚನ ಆದರೆ ನಿಮ್ಮ ವ್ಯಕ್ತಿತ್ವನೇ ಬದಲಾಗ್ತದೆ. ಬಹುಶಃ ಇವಾಗ ಅವುಗಳ ಕಡೆಗೆ ನಿಮ್ಮ ದೃಷ್ಟಿ ಇಲ್ಲ, ದೃಷ್ಟಿಕೋನ, ದೃಷ್ಟಿನೇ ಇಲ್ಲ ಅಂದಮೇಲೆ ದೃಷ್ಟಿಕೋನ ಎಲ್ಲಿ ಬರ್ತದೆ? ದೃಷ್ಟಿ ನಿಮಗೆ ಅಲ್ಲಿ ಎಲ್ಲಿ ಬೀಳ್ತದೆ? ನಿಮಗೆ ದೃಷ್ಟಿಯಂತೆ ಸೃಷ್ಟಿ ಅಂತ ಹೇಳ್ತಾರಲ್ಲ, ನಿಮ್ಮ ದೃಷ್ಟಿ ಹಾಗೇ ಇದೆ. ಹಾಗಾಗಿ ನಿಮಗೆ ಸೃಷ್ಟಿ ಕೆಟ್ಟ ಕೆಟ್ಟದಾಗಿ ಕಾಣ್ತಾ ಇದೆ. ಇವರೆಲ್ಲ ಮಠಾಧೀಶರಿದಲ್ಲ, ಬಹುತೇಕ ಮಠಾಧೀಶರು ಮಠದಲ್ಲೇ ಕುಳಿತು ಕೊಳತು ಹೋಗಿದ್ದಾರೆ. ಇವರು ಮಠಗಳನ್ನು ಬಿಟ್ಟು ಜನಸಾಮಾನ್ಯರೆಡೆಗೆ ಹೋಗಿ ಅವರನ್ನ ಪ್ರಜ್ಞಾನವಂತರನ್ನಾಗಿ, ವಿಚಾರವಂತರಾಗಿ, ಜಾಣರನ್ನಾಗಿ, ಮೌಢ್ಯಮುಕ್ತರನ್ನಾಗಿ ಅಂಧಕಾರದಿಂದ ಎತ್ತುವಂಥ ಕೆಲಸ ಅವ್ರು ಮಾಡ್ತಾ ಇದ್ರೆ ಅವ್ರ ಮೇಲೆ ನೀವು ಕೆಂಡದಂಥ ಕೋಪವನ್ನು ಪ್ರಕಟ ಮಾಡ್ತಿರಲ್ಲ. ಪಾಪ, ಪುಣ್ಯ, ದೇವರು, ಧರ್ಮ ಇತ್ಯಾದಿ ಈ ಸಿಂಬಳದ ನೊಣದ ರೀತಿ ಒಳಗಡೆ ಸಿಕ್ಕಿ ಬಿದ್ದಂತಹ ಜನಗಳನ್ನು ಎಬ್ಬಿಸ್ತಾ ಇದ್ರೆ ನಿಮಗೆ ಒಂಥರ ಅರಮಂಡಲಕ್ಕೆ ಬೆಂಕಿ ಹತ್ತಿದ ರೀತಿ ಒಳಗಡೆ ಬೊಬ್ಬೆ ಹೊಡಿತಿರಲ್ಲ. ಜನರನ್ನ ಎಚ್ಚರಿಸುವ ಕಾಯಕ ಮಾಡಬೇಕು, ಜನರನ್ನ ಮಲಚೋಬಡಿಸಿ ಮಲಗಿಸುವ ಕಾಯಕ ಮಾಡಬೇಕು. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ, ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ, ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ, ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವ ಆಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೇಣ ಹರಿದು ತೊಟ್ಟಿಲ ಮುರಿದು ಜೋಗುಳವ ನಿಂದಲ್ಲದೆ ಗುಹೇಶ್ವರನ ಕಾಣಲಾಗದು ಅಂತ ಹೇಳ್ತಾರೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ತಾಕತ್ತು ಬೇಕಾಗ್ತದೆ. ಬಹುಶಃ ಈ ತಾಕತ್ತು ನಿಮ್ಮಲ್ಲಿಲ್ಲ, ವಿವೇಕ ಇಲ್ಲ, ಚಿಂತನೆ ಇಲ್ಲ. ಕನಿಷ್ಠ ಪಕ್ಷ ಯಾ ನೀವು ಮಠಾಧೀಶರು ಹೇಳ್ತಲ್ಲ, ಅವ್ರ ಜೊತೆ ಬೆರೆತು ಕುಳಿತುಕೊಂಡ್ರೆ, ಚರ್ಚೆ ಮಾಡಿದ್ರೆ, ಚಿಂತನೆ ನಡೆಸಿದ್ರೆ ಖಂಡಿತವಾಗಿಯೂ ನಿಮ್ಮ ಅಜ್ಞಾನ ಹೋಗ್ತದೆ, ಅಲ್ಲಿ ಜ್ಞಾನ ಬರ್ತದೆ. ಆದರೆ ನಿಮ್ಮೊಳಗಡೆ ಅದನ್ನ ಕೇಳಿಸಿಕೊಳ್ಳುವಂಥ ಮನಸ್ಥಿತಿ ಕೂಡ ಇಲ್ಲ ಅಂತ ನನಗೆ ನಿಜಕ್ಕೂ ವ್ಯಥೆ ಆಗ್ತದೆ. ಒಂದ್ ಕಡೆ ಮಹಾತ್ಮ ಬುದ್ಧ ಹೇಳ್ತಾರೆ, ತನ್ನ ಮುಂದಿನ ದೀವಿಗೆಯನ್ನ ತಾನೇ ಮುಡಿಸಿಕೊಳ್ಳದ ದೇವರು ನಮ್ಮ ಬದುಕಿಗೆ ದೀವಿಗೆ, ನಮ್ಮ ಬದುಕಿನ ದೀವಿಗೆಯನ್ನು ಮುಡಿಸಬಲ್ಲನೆ. ಆಮೇಲೆ ನಿನಗೆ ನೀನೇ ಬಡಕಂತ ಮಹಾತ್ಮ ಬುದ್ಧ ಹೇಳಿದ್ದಾರೆ. ಹಾಗಾದ್ರೆ ಬುದ್ಧನನ್ನ ಮರಣೋತ್ತರವಾಗಿ ಯಾವ ಶಿಕ್ಷೆ ಕೊಡಬೇಕು? ನೀವೇ ನಮಗೆ ತಿಳಿಸಿ ಹೇಳಬೇಕು. ನಮಗೆ ತಿಳಿದಿಷ್ಟೇ ಇದೆ, ಯಾರನ್ನೂ ಕೂಡ ಟೀಕೆ ಟಿಪ್ಪಣಿ ಮಾಡಬೇಕು ಅನ್ನೋ ಉದ್ದೇಶಗಳು ಇಲ್ಲಿಲ್ಲ. ನಾವೆಲ್ಲರೂ ಮನುಷ್ಯರು, ಮನುಷ್ಯತ್ವನ ಪ್ರೀತಿಸೋಣ, ಮನುಷ್ಯತ್ವನ ಗೌರವಿಸೋಣ, ನಾವೆಲ್ಲರೂ ಮನುಷ್ಯರಾಗಿ ಬಾಳೋಣ. ಹೀಗೆ ಮನುಷ್ಯರೊಂದಿಗೆ ಮನುಷ್ಯರಾಗಿ ವರ್ತನೆ ಮಾಡಲಿಕ್ಕೆ ಬರ್ತಾ ಇಲ್ವಲ್ಲ ಅಂತ ನನಗೆ ವ್ಯಥೆ ಆಗ್ತದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಅಂತ ಶರಣರು ಹೇಳಿದ್ದಾರೆ. ಬಹುಶಃ ಈ ಮಾತಿಗೆ ನೀವು ತುಂಬಾ ಅಪವಾದ ಆಗ್ತಾ ಇದ್ದೀರಿ. ಇದರ ಪರಿಣಾಮವನ್ನು ಖಂಡಿತವಾಗಿಯೂ ನೀವು ನಮ್ಮ ಕಣ್ಣ ಮುಂದೆಯೇ ಉಣ್ತೀರಿ ಅಂತಕ್ಕಂಥ ಖಚಿತವಾದ ನಂಬಿಕೆ ನನಗಿದೆ. ಹಾಗೆ ಆಗದಿರಲಿ ಅಂತನ್ನುವ ಬಯಕೆ ಕೂಡ ನನ್ನದಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.